ತಂದೆ ಹೇಳ್ತಿದ್ರು, ಹೊಟ್ಟೆ ತುಂಬಿದವನ್ಗೆ ಊಟ ಹಾಕೋದ್ರಲ್ಲಿ ಹೆಚ್ಚಿನ ಅರ್ಥ ಇಲ್ಲ. ಹಸ್ದವನ್ ಜೊತೆ ಹಸಿವು ಹಂಚ್ಕೊಂಡ್ರೆ ಹಸಿವ್ಗೂ ಊಟಕ್ಕೂ ಎರಡಕ್ಕೂ ಅರ್ಥ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kannadiga GR. Friends, ನಾನು ಇವತ್ತು ವಿಡಿಯೋದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಾದರೆ ಕೇಳ್ತಿದ್ರು, 2nd PUC exam ಆದರೆ ಮುಗೀತಾ ಬಂದಿದೆ, ನಮಗೆ 2nd PUC exam valuation ಆದರೆ ಯಾವ ರೀತಿ ಇರುತ್ತೆ, ಅದೇ ರೀತಿ ಈ ವರ್ಷ ಗ್ರೇಸ್ ಮಾರ್ಕ್ಸ್ ಇರುತ್ತಾ ಇಲ್ವಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳಾದರೆ ಕೇಳ್ತಿದ್ರು. ಸೊ ಫ್ರೆಂಡ್ಸ್, BC Nageshwar ಕಡೆಯಿಂದನೇ ಕಂಪ್ಲೀಟ್ ಮಾಹಿತಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಈ ವರ್ಷ ಗ್ರೇಸ್ ಮಾರ್ಕ್ಸ್ 2nd PUC ವಿದ್ಯಾರ್ಥಿಗಳಿಗೆ ಎಷ್ಟು ಕೊಡಬೇಕು, ಅದೇ ರೀತಿ ವಿದ್ಯಾರ್ಥಿಗಳು ಎಷ್ಟು ಸಬ್ಜೆಕ್ಟ್ ಆದರೆ ಪಾಸ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಆದರೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವೇ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನು ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಅಂದರೆ ಆನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ವಿಡಿಯೋಗೊಂದು ಲೈಕ್ ಮಾಡಿ, ನೀವು ಕೊಡೋ ಲೈಕಿಂದ ಹಲವಾರು ವಿದ್ಯಾರ್ಥಿಗಳ ರೀಚ್ ಆಗುತ್ತೆ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂದ್ಕೊತಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಸಾಕಷ್ಟು ವಿದ್ಯಾರ್ಥಿಗಳಾದರೆ ಕೇಳ್ತಿದ್ರು, 2nd PUC exam ಆದರೆ ಮುಗೀತಾ ಬಂದಿದೆ, ವ್ಯಾಲ್ಯೂಯೇಷನ್ ಆದರೆ ಈಸಿ ಇರುತ್ತಾ ಅಥವಾ ಟಫ್ ಇರುತ್ತಾ ಅಂತ. ಅದೇ ರೀತಿ ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ ತಿಳಿಸ್ಕೊಡ್ತಿದ್ರು, ಈ ಬಾರಿ ಕೆಮಿಸ್ಟ್ರಿ ಪೇಪರ್ ಆದರೆ ತುಂಬ ಟಫ್ ಇತ್ತು ಅಂತ. ಫ್ರೆಂಡ್ಸ್, ಅದೇ ರೀತಿ ಟೀಚರ್ಸ್ ಕೂಡ ತಿಳಿಸ್ಕೊಟ್ಟಿದ್ದಾರಂತೆ, ಈ ಬಾರಿ ಕೆಮಿಸ್ಟ್ರಿ ಪೇಪರ್ ಆದರೆ ನೀವು ತುಂಬ ಟಫ್ ಕೊಟ್ಟಿದ್ದೀರ ಅಂತ. ಸೊ ಫ್ರೆಂಡ್ಸ್, ಆದ್ದರಿಂದ ಸಾಕಷ್ಟು ವಿದ್ಯಾರ್ಥಿಗಳ ಡೌಟ್ಸ್ ಇರುತ್ತೆ, ನಮ್ಮನ್ನು ಫೈಲ್ ಮಾಡ್ತಾರಾ ಇಲ್ವಾ ಅಂತ. So friends, chemistry paper tough ಇದ್ರೂ ನೀವೇನಾದರೂ ರಿಲೇಟೆಡ್ ಆನ್ಸರ್ಸ್ ಬಂದಿದ್ದರೆ 100% ಮಾರ್ಕ್ಸ್ ಆದರೆ ಕೊಡ್ತಾರೆ. ಸೊ ಫ್ರೆಂಡ್ಸ್, 2nd PUC ವಿದ್ಯಾರ್ಥಿಗಳಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಆದರೆ ಬರೀತಿರೋ ಆ ವಿದ್ಯಾರ್ಥಿಗಳು ವ್ಯಾಲ್ಯೂಯೇಷನ್ ಸಮಯದಲ್ಲಿ ನಿಮ್ಮ ಆನ್ಸರ್ ಬುಕ್ಲೆಟ್ ಆದರೆ ಯಾವುದಾದ್ರೂ ವ್ಯಾಲ್ಯೂಯೇಟರ್ ಕೈಗೆ ಹೋದಾಗ ನಿಮ್ಮನ್ನು ಅವರು ಫೈಲ್ ಮಾಡೋ ರೀತಿಯಲ್ಲಿ ಕರೆಕ್ಷನ್ ಆದರೆ ಮಾಡೋದಿಲ್ಲ. ಫ್ರೆಂಡ್ಸ್, 100% ನೀವು ರಿಲೇಟೆಡ್ ಆನ್ಸರ್ಸ್ ಬರೆದಿದ್ದಾಗ ಅವರು ಮಾರ್ಕ್ಸ್ ಕೊಡೋಕ್ಕೆ ನೋಡ್ತಾರೆ. ನೀವು ಯಾವುದೇ ರೀತಿಯ ಆನ್ಸರ್ಸ್ ಆದರೆ ಬರೆದಿರೋದಿಲ್ಲ, ರಿಲೇಟೆಡ್ ಆನ್ಸರ್ಸು ಬರೆದಿರಲ್ಲ, ಖಾಲಿ ಜಾಗ ಬಿಟ್ಟಾಗ ಅವ್ರಿಗೆ ಯಾವುದೇ ರೀತಿ ಮಾರ್ಕ್ಸ್ ಕೊಡೋಕ್ಕೆ ಅವರಿಗೆ ಅವಕಾಶ ಇರುವುದಿಲ್ಲ. ಫ್ರೆಂಡ್ಸ್, ಆದ್ದರಿಂದ ಯಾವುದಾದ್ರೂ ವಿದ್ಯಾರ್ಥಿಗೆ ಆನ್ಸರ್ ಗೊತ್ತಿಲ್ಲ ಅಂದಾಗ ನಿಮಗೆ ರಿಲೇಟೆಡ್ ಆನ್ಸರ್ಸ್ ಬರೆದಾಗ ನಿಮಗೆ 5 ಮಾರ್ಕ್ಸ್ ಕೊಡುವ ಜಾಗದಲ್ಲಿ ಒಂದು 2 ಮಾರ್ಕ್ಸ್ ಆದರೆ ಕೊಟ್ಟು ನಿಮ್ಮನ್ನು ಪಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಫ್ರೆಂಡ್ಸ್, ಆದ್ದರಿಂದ ರಿಲೇಟೆಡ್ ಆನ್ಸರ್ಸ್ ಆದರೆ ಬರೀರಿ. ಫ್ರೆಂಡ್ಸ್, ಅದೇ ರೀತಿ ಸಾಕಷ್ಟು ವಿದ್ಯಾರ್ಥಿಗಳಾದರೆ ಕೇಳ್ತಿರು, ಈ ಬಾರಿಯ ಗ್ರೇಸ್ ಮಾರ್ಕ್ಸ್ ಆದರೆ ಕೊಡ್ತಾರಾ ಇಲ್ವಾ ಅಂತ. ಸೊ ಫ್ರೆಂಡ್ಸ್, 100% ಆದರೆ ಈ ವರ್ಷ ಗ್ರೇಸ್ ಮಾರ್ಕ್ಸ್ ಆದರೆ ಕೊಡ್ತಾರೆ. 2nd PUC ವಿದ್ಯಾರ್ಥಿಗಳಿಗೆ 5% ಗ್ರೇಸ್ ಮಾರ್ಕ್ಸ್ ಆದರೆ ಕೊಡ್ತಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಹೇಗೆ ನಿಮಗೆ 5% ಗ್ರೇಸ್ ಮಾರ್ಕ್ಸ್ ಆದರೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವೇನಾದರೂ 6 ಸಬ್ಜೆಕ್ಟಲ್ಲಿ 3 ಸಬ್ಜೆಕ್ಟ್ ಆದರೆ 100% ಪಾಸ್ ಆಗಿರಬೇಕು. ಇನ್ನು 3 ಸಬ್ಜೆಕ್ಟಲ್ಲಿ ನಿಯರ್ ಬೈ ಪಾಸಿಂಗ್ ಮಾರ್ಕ್ಸ್ ಬಂದಾಗ ನಿಮಗೆ 5 ಮಾರ್ಕ್ಸ್ ಆದರೆ ಕೊಟ್ಟು ನಿಮ್ಮನ್ನು ಪಾಸ್ ಮಾಡಲಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಅದೇ ರೀತಿ ನೀವು ನಿಯರ್ ಬೈ ಪಾಸಿಂಗ್ ಮಾರ್ಕ್ಸ್ ಬಂದಿರಬೇಕು. ಈಗ ಎಕ್ಸಾಂಪಲ್ 21 ಬಂದಾಗ ನೀವು 18 ಅಥವಾ 19 ಅಥವಾ 20 ಮಾರ್ಕ್ಸ್ ಬಂದಾಗ ನಿಮಗೆ 5 ಮಾರ್ಕ್ಸ್ ಆದರೆ ಕೊಟ್ಟು ಪಾಸ್ ಮಾಡಲಾಗುತ್ತೆ. ಫ್ರೆಂಡ್ಸ್, 3 ಸಬ್ಜೆಕ್ಟಲ್ಲಿ ಪಾಸ್ ಆಗಿರಬೇಕು 100%, ಆಗ ಮಾತ್ರ ನಿಮಗೆ ಗ್ರೇಸ್ ಮಾರ್ಕ್ಸ್ ಆದರೆ ಕೊಡ್ತಾರೆ. ಸೊ ಫ್ರೆಂಡ್ಸ್, ಯಾವುದೇ ರೀತಿ ಡೌಟ್ ಇರೋ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮೋರ್ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.